ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ನಮ್ಮ ಅಜ್ಜಿ ಹೇಳಿಕೊಟ್ಟ ರೆಸಿಪಿ ಹಸಿಮೆಣ್ಸಿನ್ಕಾಯಿ ಒಡ್ಮುರ್ಕಾಯಿ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಬಹಳ ಸುಲಭ ರೀ ಮಾಡೋದು. ಇದನ್ನೇನು ಕುದಿಸೋಂಗಿಲ್ಲ, ಕರಿಯಂಗಿಲ್ಲ, ಬರೀ ಮೆಣ್ಸಿನ್ಕಾಯಿ ಹುರ್ಕೊಂಡ್ರೆ ಸಾಕ್ರಿ. ಎಣ್ಣೆನೂ ಜಾಸ್ತಿ ಬೇಡ ರೀ, ಬರೀ ಹತ್ತೇ ನಿಮಿಷದಲ್ಲಿ ರೆಡಿ ಆಕತ್ರಿ. ನೋಡಿರಿ, ಈಗ ನಾನು ಎಣ್ಣೆ ಇಲ್ದಂಗನ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ ನಮಗೆ ಎಷ್ಟು ಮಾಡಬೇಕು ಅನ್ನೋದು ಇದು ಅಳತೆ ಇರುತ್ತೋ ಅಷ್ಟು ಮಾತ್ರ ನಾನು ತೊಗೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸಪ್ಪನ್ವ ತಗೋರಿ, ಖಾರ ಇದ್ರೆ ಭಾಳ ಖಾರ ಆದ್ರೆ ಟೇಸ್ಟ್ ಇರಲ್ಲ ರೀ ತಿನ್ನಾಕ. ಸ್ವಲ್ಪ ಮೀಡಿಯಮ್ ಖಾರ ಇದ್ರೆ ಟೇಸ್ಟ್ ಆಗಿರುತ್ತೆ ರೀ ಸ್ನೇಹಿತರೆ. ಈ ಥರ ನಾನು ಎಣ್ಣೆ ಇಲ್ದಂಗೆ ಅವು ಚಟಪಟ ಅಂತ ಸಿಡಿಯೋವರೆಗೂ ನಾನು ಹಸೆಕಾಯಿ ಹುರ್ಕೊತಾನೆ ರೀ. ಹುರ್ಕೊಂಡು ಇದನ್ನು ತಣ್ಣಗೆ ಹಾಕ್ಬಿಡ್ತೇನೆ ರೀ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳೋಣ ಬರ್ರಿ. ನಾ ಈಗ ಒಂದು ಪ್ಯಾನಿಗೆ ಸ್ವಲ್ಪ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ರಿ, ಸ್ವಲ್ಪ ಸಾಸಿವೆ ಹಾಕೊಂಡನ್ರಿ, ಅದಕ್ಕೆ ಕರಿಬೇವು ಹಾಕೊತಾನೆ ರೀ. ಈಗ ಒಂದು ದೊಡ್ಡ ಉಳ್ಳಾಗಡ್ಡಿನ ಸಣ್ಣಕ್ಕೆ ಹೆಚ್ಚಿ ತೊಗೊಂಡನ್ರಿ. ಇದು ಭಾಳ ಬೇಯಿಸೋದು ಬ್ಯಾಡ್ರಿ, ಒಂದು ಎರಡು ನಿಮಿಷ ಬೆಂದ್ರೆ ಸಾಕ್ರಿ ನಮ್ಮ ಒಗ್ಗರಣೆ. ಈಗ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕಿ ಒಂದು ಸತಿ ತಿರ್ವಾಡ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ತಾನೆ ರೀ. ಈ ಒಗ್ಗರಣೆನೂ ಕೂಡ ನಾನು ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತಾನೆ ರೀ. ಈಗ ಈ ಥರ ಒಂದು ಸ್ವಲ್ಪ ಕೈಯಾಡ್ಕೊತಾನೆ ರೀ ಹಿಂಗೆ ಹಾಕಿದ್ಮೇಲೆ. ಆಮೇಲೆ ಇದನ್ನು ಪೂರ್ತಿ ತಣ್ಣಗೆ ಹಾಕಿ ಒಂದು ಸೈಡ್ ಇಟ್ಬಿಡ್ತಾನೆ ರೀ. ಈಗ ಇದನ್ನು ನಾನು ಹುರ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ತಣ್ಣಗಾಗ್ಯಾವ ರೀ. ಅದಕ್ಕೆ ನಾನೀಗ ಏನೇನು ಸಾಮಗ್ರಿಗಳು ಹಾಕ್ತೇನೆ ನೋಡಿರಿ. ಈಗ ಒಂದು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕೇನಿ ರೀ, ಹಸಿದರಿ, ಇದನ್ನೇನು ಹುರಿದಿಲ್ಲ ನಾನು. ಒಂದು ಸ್ವಲ್ಪ ಜೀರಿಗೆ ಹಾಕೊಂಡೇನಿ ರೀ, ಒಂದು ಸ್ಪೂನಷ್ಟು. ಈಗ ಹಸಿಮೆಣ್ಸಿನ್ಕಾಯಿನ ತರಿ ತರಿಯಾಗಿ ನಾ ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಂತೇನೆ ರೀ, ಜಿನಗಾಗಬಾರ್ದು ರೀ. ಈ ಥರ ಒಂದ್ರಾಗ ನಾಲ್ಕು ಭಾಗ ಆಗೋಂಗೆ ತರಿ ತರಿಯಾಗಿ ಹಿಂಗೆ ಪೇಸ್ಟ್ ಮಾಡ್ಕೊಂಡಿರ್ಬೇಕು ರೀ ಸ್ನೇಹಿತರೆ. ಈಗ ಇದನ್ನು ಕಲ್ಸೋದು ಹೆಂಗೆ ಅನ್ನೋದು ನಾ ಹೇಳ್ತೇನೆ ಬರ್ರಿ ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕದ ಅಡುಗೆಗಳು ನಿಮಗೆ ಎಲ್ಲವೂ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ದನ್ನಷ್ಟು ಒಂದು ಬೌಲಿಗೆ ಹಾಕೊಂಡೆ ರೀ. ಈಗ ಇದಕ್ಕೆ ನಾನು ಒಂದು ಬೌಲಷ್ಟು ಮೊಸರನ್ನು ಹಾಕೊಳಕತ್ತಾನ ರೀ. ಇದಕ್ಕೆ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ರೀ ಮೊಸರು. ಈ ಮೊಸರು ಹಾಕೊಂಡ್ಮೇಲೆ ನಾ ಮಾಡಿರುವಂತಹ ಒಗ್ಗರಣೆನೂ ಕೂಡ ಇದಕ್ಕೆ ಸೇರಿಸ್ಕೊತಾನೆ ರೀ. ಹಾಕ್ ಇದನ್ನು ಒಗ್ಗರಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದು ಸತಿ ಕೈ ಆಡ್ಕೊತಾನೆ ರೀ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳಿನ ಪುಡಿ ಹಾಕ್ಕೊತಾನೆ ರೀ. ಅದು ಸಕ್ಕರೆ ಆಪ್ಷನಲ್ ರೀ, ನಿಮ್ಗೆ ಖಾರ ಭಾಳ ಅನ್ಸಿದ್ರೆ ಸಕ್ಕರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸಕ್ಕರೆನ ಸ್ಕಿಪ್ ಮಾಡ್ಕೋಬೋದು. ನಾ ಈಗ ಒಗ್ಗರಣೆ ಎಲ್ಲ ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪ ಗುರಳಿನ ಪುಡಿ ಹಾಕ್ಕೊತಾನೆ ರೀ, ಒಂದು ಸ್ಪೂನಷ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಇದನ್ನು ಪೂರ್ತಿ ಚೆನ್ನಾಗಿ ಕೈ ಆಡ್ಕೊಂಬಿಟ್ವಿ ಅಂದರೆ ಇದು ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿಗೆ ಮಸ್ತ್ ಕಾಂಬಿನೇಷನ್ ರೀ ತಿನ್ನಾಕ. ಈ ತಾಲಿಪೆಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ರೀ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ. ಈಗ ಇದು ಎಲ್ಲದು ಹೊಂದೋ ಹಂಗೆ ನೀಟಾಗಿ ಕಲ್ಸ್ಕೊಂಡ್ರಿ. ಈಗ ನೋಡಿರಿ, ಮೊಸರೊಳಗೆ ನಾವು ಮೊಸರು ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ನಾನು ಈ ಅಳತಿಗೆ ಎಷ್ಟು ಬೇಕೋ ಅನ್ನೋದನ್ನು ಒಂದು ಬೌಲ್ನಷ್ಟು ಹಾಕ್ಕೊಂಡ್ರಿ. ನೀವು ಎರಡು ಬೌಲ್ ಮೊಸರು ಬೇಕಾದ್ರೂ ಹಾಕೋಬೋದು ರೀ, ಅಂದ್ರೆ ತಿಳುವಾಕತ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಉತ್ತರ ಕರ್ನಾಟಕದ ಈ ಸ್ಪೆಷಲ್ ರೆಸಿಪಿ ನೋಡಿದ್ದಕ್ಕಾಗಿ ಹಾಗೂ ನನ್ನ ಚಾನಲ್ನ ಆಶೀರ್ವಾದ ಮಾಡಿ ಬೆಳೆಸ್ತಿರೋದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನಗೆ ಈ ನನ್ನ ಚಾನಲ್ಗೆ ಮತ್ತು ಉತ್ತರ ಕರ್ನಾಟಕ ಅಡುಗೆಗಳಿಗೆ ಸಪೋರ್ಟ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ರುಚಿಕರವಾದ ಅಡುಗೆಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊತೇನೆ ರೀ. ಈಗ ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ವಡ್ಮುರ್ಕ ರೆಡಿ ಆತ್ರಿ. ಇದು ಹಸೆಕಾಯಿ ಇದ್ದಾಗ ಮಾಡ್ಕೊಂಡ್ರೆ ಭಾರಿ ಟೇಸ್ಟ್ ಆಗಿರುತ್ತೆ ರೀ ಸ್ನೇಹಿತರೆ. ನೀವು ಅನ್ಸತ್ತೆ ಟ್ರೈ ಮಾಡಿ ಇದು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಇನ್ನೊಂದು ರುಚಿಕರವಾದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.